ಇವತ್ತು ಚುನಾವಣೆ ಆಗಿರೋದು ನಮಗೆ, ನಮ್ಮ ಜೆಡಿಎಸ್ ಪಕ್ಷದ ಕಾರ್ಯಕರ್ತರಿಗೂ ಹಾಗೂ ನಾಯಕರಿಗೂ ತುಂಬ ಸಂತೋಷಕರವಾದ ಸಂಗತಿಯಾಗಿದೆ. ಕಳೆದ 30 ವರ್ಷದಿಂದ ಜೆಡಿಎಸ್ ಅಧಿಕಾರ, ನಗರಸಭೆ ಅಧಿಕಾರ ಹಿಡಿದಿರಲಿಲ್ಲ. ಈ ದಿನ ನಮ್ಮ ಎಸ್.ಎಲ್. ಭೋಜೇಗೌಡರಾದ ವಿಧಾನ ಪರಿಷತ್ ಶಾಸಕರ ಸಹಕಾರದಿಂದ ಹಾಗೂ NDA ಮೈತ್ರಿಕೂಟದಿಂದ ಮಾನ್ಯ ವಿಧಾನ ಪರಿಷತ್ ಶಾಸಕರಾದ ಸಿ.ಟಿ. ರವಿಯವರ ಸಹಕಾರದಿಂದ ನಾವಿವತ್ತು ಅಧಿಕಾರ ಹಿಡಿದಿದ್ದೇವೆ. ಹಾಗೂ ಇದೇ ಸಂದರ್ಭದಲ್ಲಿ ನಮ್ಮ ಮಾನ್ಯ ಶಾಸಕರಾದ ಎಚ್.ಡಿ. ತಮ್ಮಯ್ಯರವರು ಹಾಗೂ ಎಲ್ಲ 35 ಜನ ಸದಸ್ಯರು ಒಮ್ಮತದ ನಿರ್ಣಯ ಮಾಡಿಕೊಂಡು ಅವಿರೋಧ ಆಯ್ಕೆ ಮಾಡಿದ್ದಾರೆ. ಇದು ನಮಗೆ ತುಂಬ ಖುಷಿಯಾಗಿದೆ. ಇದು ಇತಿಹಾಸದಲ್ಲಿ ಮೊದಲ ಬಾರಿಗೆ ಈ ಥರ ಅವಿರೋಧ ಆಯ್ಕೆಯಾಗಿದೆ. ಅದು ಜೆಡಿಎಸ್ ಪಕ್ಷ. ಇನ್ನು ಮುಂದೆ ಜೆಡಿಎಸ್ ಪಕ್ಷ ಮುಂದೆನೂ ಸಮೇತ ಇದೇ ರೀತಿ ಒಳ್ಳೆಯ ಬೆಳವಣಿಗೆ ಬರುತ್ತೆ. ಮತ್ತು ಈಗೇನು ನಾವು ನಮಗೇನು ಅಧಿಕಾರ ಅವಧಿ ಇದೆ, ಅದು ಎಷ್ಟೇ ಅವಧಿ ಇದ್ದರೂ ಸಮೇತ ನಾವು ಪ್ರಾಮಾಣಿಕವಾಗಿ ಜನರ ಸೇವೆ ಮಾಡ್ತೀವಿ. ಈ ಚಿಕ್ಕಮಗಳೂರು ನಗರದಲ್ಲಿ ಏನು ಸ್ವಚ್ಛತೆಗೆ ಆದ್ಯತೆ ಕೊಡ್ತೀವಿ, ಕುಡಿಯೋ ನೀರಿಗೆ ಆದ್ಯತೆ ಕೊಡ್ತೀವಿ. ಮತ್ತು ಸಾರ್ವಜನಿಕರು ಯಾವುದೇ ಕೆಲಸ ಕಾರ್ಯಗಳಿಗೆ ನಗರಸಭೆಗೆ ಬಂದರೂ ಸಮೇತ ನಾವೇನು ಸದಸ್ಯರಿದ್ದೀವಿ ಎಲ್ಲರೂ ಒಗ್ಗೂಡಿ ಸಾರ್ವಜನಿಕರ ಕೆಲಸಕ್ಕೆ ಯಾವುದೂ ಅಡಚಣೆ ಆಗದಂತೆ, ಅವ್ರಿಗೆ ತೊಂದರೆ ಆಗದಂತೆ ಮಾಡಿಕೊಡ್ತೀವಿ.